ಇವತ್ತಿನ ದಿನ ವಿಜಯಪುರ ಜಿಲ್ಲಾ ಪೊಲೀಸರ ವತಿಯ ಕಾರಣ ಸೈಬರ್ ಪೊಲೀಸ್ ಠಾಣೆ ಕಳೆದ ಕಳೆದ ವರ್ಷ ಮತ್ತೆ ಅದಕ್ಕಿಂತ ಮುಂಚೆ ಆದಂಥ ಪ್ರಕರಣಗಳಲ್ಲಿ ಸಾಕಷ್ಟು ಪ್ರಗತಿಯನ್ನು ಮಾಡಿ ಕೆಲವು ಇಂಪಾರ್ಟೆಂಟ್ ಪ್ರಕರಣಗಳಲ್ಲಿ ದೂರುದಾರರು ಕಳೆದು ದುಡ್ಡನ್ನು ವಾಪಸ್ ಮರಳಿಸುವಲ್ಲಿ ಮತ್ತು ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ನಮ್ಮ ಸೈಬರ್ ಪೊಲೀಸ್ ಠಾಣೆಯ ಡಿ ಎಸ್ ಪಿ ಸುನಿಲ್ ಕಾಂಬ್ಳೆ ಮತ್ತು ಇನ್ಸ್ಪೆಕ್ಟರ್ ಆದಂಥ ರವಿ ಅವರು ಹಾಗೂ ಅವರ ತಂಡದವರು ಯಶಸ್ವಿಯಾಗಿದ್ದಾರೆ ಇದರಲ್ಲಿ ಕೆಲವೊಂದಿಷ್ಟು ಅಪರಾಧಗಳನ್ನು ಸೆಲೆಕ್ಟ್ ಮಾಡಿದ್ದೀವಿ ಇವತ್ತಿನ ಪ್ರೆಸ್ ಮೀಟ್ನ ಉದ್ದೇಶ ಏನು ಅಂತಂತಂದರೆ ಜನ ಯಾವ್ಯಾವ ರೀತಿ ಮೋಸ ಹೋಗ್ತಾರೆ ಯಾವ ರೀತಿ ದುಡ್ಡನ್ನು ಕಳ್ಕೋತಾರೆ ಸೊ ಇನ್ವೆಸ್ಟಿಗೇಷನ್ದಲ್ಲಿ ಕೂಡ ಪೊಲೀಸರು ಮಾಡೋದಂಥ ಪ್ರಗತಿ ಇದರಿಂದ ಜನರಿಗೆ ಒಂದು ಸೈಬರ್ ಅಪರಾಧಗಳ ಬಗ್ಗೆ ಒಂದು ಅವೇರ್ನೆಸ್ಸು ಆಗಲಿ ಮತ್ತು ಈ ರೀತಿಯಾದಂಥ ಮೋಸಗಳಿಗೆ ಅವರು ಬಲಿ ಹಾಕ್ಬಾರ್ದು ಅಂತ ಉದ್ದೇಶದಿಂದ ಇವತ್ತು ನಾವು ಈ ಪ್ರೆಸ್ ಅನ್ನು ಮಾಡ್ತಾ ಇದ್ದೀವಿ ಮೊದಲನೇ ಪ್ರಕರಣ ಮೂವತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಕ್ರೈಮ್ ನಂಬರು ಅದರಲ್ಲಿ ವಿಜಯಪುರ ನಗರದ ವ್ಯಾಪಾರಿ ವ್ಯಾಪಾರಿಯೊಬ್ಬರು ದ ಅಪ್ಲಾ ಟ್ರೇಡಿಂಗ್ ಆ್ಯಪ್ ಅಂತಂತ ಹೇಳಿ ಟ್ರೇಡಿಂಗ್ ಅಪ್ಲಿಕೇಶನ್ ಈಗ ಆನ್ಲೈನ್ ಟ್ರೇಡಿಂಗ್ ಅಪ್ಲಿಕೇಶನ್ಸ್ ಅಂತಂತೆ ಸಾಕಷ್ಟು ಲಿಂಕ್ಸ್ಗಳು ಬರ್ತಾ ಇರ್ತವೆ ಫೇಸ್ಬುಕ್ಕು ಟ್ವಿಟರು ಎಕ್ಸು ಮತ್ತು ಅದೇ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಮೊಬೈಲ್ಗಳಿಗೂ ಕೂಡ ಸಾಕಷ್ಟು ಲಿಂಕ್ಗಳು ಬರ್ತಾ ಇರ್ತವೆ ಜನ ಏನು ಮಾಡ್ತಾರೆ ಎಲ್ಲವೂ ಕೂಡ ಇನ್ವೆಸ್ಟ್ಮೆಂಟ್ ಆಪ್ಷನು ಅನ್ನೋ ರೀತಿಯಲ್ಲಿ ಅದನ್ನು ಕ್ಲಿಕ್ ಮಾಡಿಬಿಟ್ಟು ಅದರಲ್ಲಿ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗ್ತಾರೆ ಅವರು ಸಾಕಷ್ಟು ರೀತಿಯಲ್ಲಿ ಹೆಚ್ಚಿನ ಲಾಭಾಂಶದ ಆಸೆಯನ್ನು ಕೊಡ್ತಾರೆ ಈ ಪ್ರಕರಣದಲ್ಲಿ ಶೇಕಡ ನಾಲ್ಕರಷ್ಟು ನಾವು ಪ್ರಾಫಿಟನ್ನು ಕೊಡ್ತೀವಿ ಈ ದುಡ್ಡನ್ನು ನಾವು ಇಂಟರ್ನ್ಯಾಷನಲ್ ಮಾರ್ಕೆಟ್ದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಸೊ ಡಾಲರು ಆಯಿಲು ಕರೆನ್ಸಿ ಸೊ ಕ್ರಿಪ್ಟೋ ಕರೆನ್ಸಿಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹೆಚ್ಚಿನ ಲಾಭಾಂಶ ಬರುತ್ತೆ ಅಂತಂತೇಳಿ ನಂಬಿಸಿ ಈ ವ್ಯಕ್ತಿ ಸುಮಾರು ಎರಡು ಕೋಟಿ ನಾಲ್ಕು ಲಕ್ಷ ಎಪ್ಪತ್ತೊಂದು ಸಾವಿರದ ಐದುನೂರು ರೂಪಾಯಿಯನ್ನು ಕಳ್ಕೊಂಡಿದ್ರು ಸೊ ಹಂತ ಹಂತವಾಗಿ ಕಳ್ಕೊಂಡಿದ್ರು ಅದರಲ್ಲಿ ಈಗಾಗಲೇ ನಾವು ಮೊದಲನೇ ಭಾಗದಲ್ಲಿ ತನಿಖೆ ಮೊದಲನೇ ಭಾಗದಲ್ಲಿ ಎಪ್ಪತ್ತು ಲಕ್ಷ ಅದನ್ನು ರಿಕವರಿ ಮಾಡಿ ಕೊಟ್ಟಿದ್ದೀವಿ ಈಗ ಎರಡನೇ ಭಾಗದಲ್ಲಿ ಅವರಿಗೆ ಸುಮಾರು ಅರವತ್ತೈದು ಲಕ್ಷ ಅರವತ್ನಾಲ್ಕು ಸಾವಿರವನ್ನು ಮತ್ತೆ ರಿಕವರಿ ಮಾಡಿ ಅವರಿಗೆ ಮರಳಿಸ್ತಾ ಇದ್ದೀವಿ ಸೊ ಈ ಪ್ರಕರಣದಲ್ಲಿ ಒಟ್ಟು ಒಂದು ಕೋಟಿ ಮೂವತ್ತೈದು ಲಕ್ಷ ಅರವತ್ನಾಲ್ಕು ಸಾವಿರ ರೂಪಾಯಿಗಳನ್ನು ನಮ್ಮ ಸೈಬರ್ ಪೊಲೀಸ್ನವರು ರಿಕವರಿ ಮಾಡಿದ್ದಾರೆ ಅದೇ ರೀತಿ ಕೂಡ ಜಲ್ನಗರ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ಎಂಬತ್ತೈದು ಬಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಇದು ಒಂದು ಯಾವ ರೀತಿ ನಮ್ಮ ವ್ಯವಸ್ಥೆಯಲ್ಲಿ ಮಿಸ್ಅಪ್ರಾಪರೇಷನ್ ಆಗುತ್ತೆ ಅಂತ ಹೇಳಿ ಈ ಪ್ರಕರಣ ಇಂಪಾರ್ಟೆಂಟ್ ಇದೆ ಇದರಲ್ಲಿ ಏನಾಗಿತ್ತು ಅಂತಂದ್ರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಈ ಏನು ಎಸ್ ಸಿ ಎಸ್ ಟಿ ಜನರಿಗೆ ಈ ಲ್ಯಾಂಡ್ ಅನ್ನ ಖರೀದಿ ಮಾಡೋದಕ್ಕೆ ಸರ್ಕಾರದ ಒಂದು ಯೋಜನೆ ಇತ್ತು ಅದರಲ್ಲಿ ಕೆಲ ಆರು ಜನ ಆರೋಪಿತರು ಸೇರಿ ಪಟ್ಟಿ ದಾಖಲಾತಿಗಳನ್ನ ಏನು ರೆಡಿ ಮಾಡ್ತಾರೆ ಅದನ್ನ ಕೊಟ್ಟ ದಾಖಲಾತಿ ಪತ್ರಗಳನ್ನು ಫಲಾನುಭವಿಗಳನ್ನೂ ಕೂಡ ರಿಯಲ್ ಫಲಾನುಭವಿಗಳು ಅವರು ಬೇರೆದ್ರಲ್ಲಿರುವಂತಹ ಫಲಾನುಭವಿಗಳು ಮತ್ತು ಹನ್ನೊಂದು ಜನ ಆ ಹನ್ನೊಂದು ಜನದ ಫಲಾನುಭವಿಗಳ ಎಲ್ಲ ಫೋಟೋಸ್ಗಳನ್ನು ಫೇಕ್ ಏನಿರು ಕ್ರಿಯೇಟ್ ಮಾಡಿರ್ತಾರೆ ಅದಕ್ಕೆ ಬೇಕಾದಂಥ ಫೋಟೋಸ್ಗಳನ್ನ ಡಾಕ್ಯುಮೆಂಟ್ಗಳನ್ನ ಇದಕ್ಕೆ ಅಟ್ಯಾಚ್ ಮಾಡಿರ್ತಾರೆ ಸೊ ಈ ರೀತಿ ಅಟ್ಯಾಚ್ ಮಾಡಿ ಸುಮಾರು ಹನ್ನೊಂದು ಎಕರೆ ಅಷ್ಟು ಲ್ಯಾಂಡ್ನ ಖರೀದಿ ಮಾಡಲು ಎಷ್ಟು ಅಂತಂತಂದರೆ ಒಟ್ಟು ಸರ್ಕಾರಕ್ಕೆ ಎಪ್ಪತ್ತೈದು ಲಕ್ಷ ತೊಂಬತ್ತು ಸಾವಿರವನ್ನು ಮೋಸ ಮಾಡಿರ್ತಾರೆ ಸೊ ಈ ಇದರಲ್ಲಿರುವಂತಹ ಅಭಿವೃದ್ಧಿಗಳ ನಂತರ ಈಗ ತನಿಖೆ ಮಾಡಿ ಒಟ್ಟು ಇಪ್ಪತ್ತೇಳು ಲಕ್ಷ ಐವತ್ತೈದು ಸಾವಿರದ ಒಂದೂರ ಎಂಬತ್ಮೂರು ರೂಪಾಯಿಯನ್ನು ಅವರಿಂದ ರಿಕವರಿ ಮಾಡಿದೆ ಉಳಿದಿದ್ದನ್ನ ಅವರ ಹತ್ರ ಈಗ ಸದ್ಯಕ್ಕೆ ಇಲ್ಲದೇ ಇರೋದ್ರಿಂದ ಅವರ ಮೇಲೆ ನಾವು ಚಾರ್ಜ್ ಶೀಟ್ ಮಾಡಿ ಪ್ರಕರಣವನ್ನು ಕೋರ್ಟ್ಗೆ ದಾಖಲು ಮಾಡಿ ಮಾಡಲಾಗಿದೆ ಆ ಹಿನ್ನೆಲೆಯಲ್ಲಿ ಇದರಲ್ಲಿ ಕರ್ತವ್ಯ ಲೋಪಾಯಿಸಿದಂತಹ ಶ್ರೀಮತಿ ರೇಣುಕಾ ಸಾಥಲೆ ಆಗಿರಬಹುದು ನನ್ನ ತಾಲೂಕು ಅಭಿವೃದ್ಧಿ ಅಧಿಕಾರಿ ಜಿಲ್ಲಾ ವ್ಯವಸ್ಥಾಪಕರಾದಂಥ ಶ್ರೀಮತಿ ರೇಣುಕಾ ಸಾತರ್ಲೆ ತಾಲೂಕು ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀ ಎಸ್ ಎಸ್ ಮಣಿಗಿರಿ ಮತ್ತು ಮುದೋಳಿ ಎಂಟಿ ಟಿ ಅವರು ಕರ್ತವ್ಯ ಲೋಪ ಮಾಡಿ ಸರ್ಕಾರಕ್ಕೆ ಸುಮಾರು ಎಪ್ಪತ್ತೈದು ಲಕ್ಷ ತೊಂಬತ್ತು ಸಾವಿರವನ್ನು ನುಕ್ಸಾನ್ ಮಾಡಿದರು ಆ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಮೂರು ಹಂತಗಳಲ್ಲಿ ಇವರು ದುಡ್ಡನ್ನು ವಿದಡ್ರಾ ಮಾಡಿರ್ತಾರೆ ಮೂವತ್ತೇಳು ಲಕ್ಷ ತೊಂಬತ್ತು ಸಾವಿರ ಒಂದು ಹಂತ ಮೂರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಐದುನೂರು ಒಂದು ಹಂತ ಮೂರನೇ ಹಂತದಲ್ಲಿ ಮೂವತ್ತ್ನಾಲ್ಕು ಲಕ್ಷ ಹದಿನೈದು ಸಾವಿರದ ಐದುನೂರು ರೂಪಾಯಿ ಈ ರೀತಿ ಕೊಟ್ಟಿ ಫಲಾನುಭವಿಗಳಿಗೆ ಈ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿ ಆಮೇಲೆ ಅದನ್ನು ವಿಡ್ರಾ ಮಾಡಿ ಸರ್ಕಾರಕ್ಕೆ ಈ ರೀತಿ ಮೋಸವನ್ನು ಮಾಡಿರ್ತಾರೆ ಆ ಪ್ರಕರಣವನ್ನು ಕೂಡ ನಮ್ಮ ಸೈಬರ್ ಪೊಲೀಸ್ನವರು ಅವರ ಹತ್ರ ಸುಮಾರು ಇಪ್ಪತ್ತೇಳು ಲಕ್ಷ ಇಪ್ಪತ್ತೈದು ಸಾವಿರ ಒಂದು ನೂರ ಎಪ್ಪತ್ಮೂರು ರಿಕವರಿ ಮಾಡಿ ಉದ್ದನ್ನು ಚಾರ್ಜ್ ಶೀಟ್ ಮಾಡಿದ್ದಾರೆ ಸೊ ಕೋರ್ಟಲ್ಲಿ ಅವರಿಗೆ ಮತ್ತೆ ಫರ್ದರ್ ಆ್ಯಕ್ಷನನ್ನು ಆಗುತ್ತೆ ದನ್ ಮೂರನೇ ಪ್ರಕರಣ ಇದು ಕೂಡ ಕ್ಲಾಸಿಕ್ ಕೇಸು ಏನು ಅಂತಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಒಬ್ರು ವೈದ್ಯರೊಬ್ಬರು ಅವ್ರದ್ದು ಕೂಡ ಡೈವರ್ಸ್ ಆಗಿತ್ತು ಹಾಗಾಗಿ ಡೈವರ್ಸ್ ಮೆಟ್ರಿಮನಿಯಲ್ಲಿ ಏನು ಹುಡುಗಿಗೋಸ್ಕರ ಉದ್ಘಾಟ ಮಾಡ್ತಿರಬೇಕಾದ್ರೆ ಒಂದು ಕಾಂಟ್ಯಾಕ್ಟ್ ಇರ್ತಾರೆ ಆ ಕಾಂಟ್ಯಾಕ್ಟನ್ನು ವಿತೌಟ್ ಆ ವ್ಯಕ್ತಿ ಯಾರೋ ಅಪೋಸಿಟ್ ಇರೋ ನಮ್ಮ ಮಹಿಳೆ ಯಾರೋ ಅಥವಾ ವ್ಯಕ್ತಿ ಯಾರೋ ಅನ್ನೋದನ್ನು ತಿಳಿಯಲಾರ್ದೇ ಸೋಷಿಯಲ್ ಮೀಡಿಯಾದಲ್ಲಿನೇ ಸ್ಟಾರ್ಟ್ ಮಾಡಿ ಆ ಒಂದು ನಂಬಿಕೆಯನ್ನು ಕಳಿಸ್ಕೊಂಡು ಸುಮಾರು ಎರಡು ಕೋಟಿ ಹದಿನೈದು ಲಕ್ಷ ಐವತ್ತು ಸಾವಿರ ದುಡ್ಡನ್ನು ಕಳ್ಕೊಂಡಿದ್ದಾರೆ ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ನಾಲ್ಕು ಬಾಲ್ ಇಪ್ಪತ್ತೈದರಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು ಆ ಹಿನ್ನೆಲೆಯಲ್ಲಿ ಈಗಾಗಲೇ ಇಪ್ಪತ್ತೈದು ಲಕ್ಷ ಹನ್ನೊಂದು ಸಾವಿರ ರಿಕವರಿ ಆಗಿದೆ ಮೊದಲನೇ ಹಂತದಲ್ಲಿ ಇನ್ನೂ ಕೂಡ ಇದರಲ್ಲಿ ಪ್ರಕರಣ ಆಗಿದೆ ಮುಂದಿನ ಬರುವಂಥ ದಿನಗಳಲ್ಲಿ ಹೆಚ್ಚಿನ ಅಮೌಂಟ್ ಇದರಲ್ಲಿ ರಿಕವರಿ ಆಗುತ್ತೆ ನಾವು ಯಾಕೆ ಈ ಕೇಸನ್ನು ನೋಡಿದ್ರೆ ಯಾವ ರೀತಿ ಜನ ಮೋಸ ಹೋಗ್ತಾ ಇದ್ದಾರೆ ಅನ್ನೋದನ್ನು ಜನರಿಗೆ ಗಮನಕ್ಕೆ ನಾ ಅಂತ ಅದೇ ರೀತಿ ನಾಲ್ಕನೇ ಪ್ರಕರಣ ನಮ್ಮ ಜಿಲ್ಲೆಯಲ್ಲಿ ಆಗಿರೋದು ಸೈಬರ್ ಪೊಲೀಸ್ ಠಾಣೆ ಪ್ರಕರಣ ಸಂಖ್ಯೆ ಹದಿನೇಳು ಬಾರಿ ಇಪ್ಪತ್ತೈದು ಇದರಲ್ಲಿ ವಿಜಯಪುರ ಜಿಲ್ಲೆಯ ವ್ಯಾಪಾರಿಯೊಬ್ಬರು ಏನು ಅಂತಂತಂದರೆ ಇವರು ಮೊನ್ನೆ ನಡೆದಂಥ ಕುಂಭಮೇಳಕ್ಕೆ ಹೋಗ್ಬೇಕು ಅಂತಂತ ಹೇಳಿ ಪ್ರಯಾಗ್ರಾಜ್ ಅಂತರ ಕುಂಭಮೇಳಕ್ಕೆ ಹೆಲಿಕಾಪ್ಟರ್ ರೇಡು ಬುಕ್ ಮಾಡಿರ್ತಾರೆ ಸೊ ನಾ ಎಲ್ಲ ಬುಕ್ ಮಾಡಿಬಿಡ್ತೀವಿ ಹೆಲಿಕಾಪ್ಟರ್ ರೇಡ್ ಬುಕ್ ಮಾಡಿದ್ರೆ ಹೋಗಿ ಫ್ಲೈಟಲ್ಲಿ ಹೇಳಿದ್ದಾರೆ ಪ್ರಯಾಗ್ರಾಜ ಕುಂಭಮೇಳಕ್ಕೆ ಹೆಲಿಕಾಪ್ಟರ್ ಇಲ್ಲ ಬಟ್ ಆನ್ಲೈನ್ ಪೇಮೆಂಟ್ ಆಗಿದೆ ಸೊ ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಸುಮಾರು ನಾಲ್ಕು ಲಕ್ಷ ಎಂಟು ಸಾವಿರ ರೂಪಾಯಿನ ಕಳ್ಕೊಂಡಿದ್ರು ಅದನ್ನ ಸಂಪೂರ್ಣವಾದಂಥ ರಿಕವರಿನ ನಮ್ಮ ಸೈಬರ್ ಪೊಲೀಸ್ನವರು ಮಾಡಿದ್ದಾರೆ ಸೊ ಇದು ಕೂಡ ಒಂದು ವೆರೈಟಿ ಆಫ್ ದ ಏನು ಸೈಬರ್ ದೆನ್ ಇನ್ನೊಂದು ಐದನೇ ಪ್ರಕರಣ ನಮ್ಮ ಜಿಲ್ಲೆಯ ವ್ಯಾಪಾರಿಯೊಬ್ಬರು ಅವರ ಜೊತೆಗೆ ಇನ್ನೊಂದು ಜನ ಈಗ ಏನಾಗುತ್ತೆ ಇ ಕಾಮ್ ಡೆಲಿವರಿ ಫ್ರಾಂಚೈಸ್ನ ಕೊಡಿಸ್ತೀವಿ ಅಂತಂದ್ರೆ ಈ ಕಾಮ್ ಡೆಲಿವರಿ ಫ್ರಾಂಚೈಸ್ ಹಾಗೆ ಫ್ಲಿಪ್ಕಾರ್ಟ್ ಇರ್ಬೋದು ಅಮೆಝಾನ್ ಇರ್ಬೋದು ಅಥವಾ ಈ ರೀತಿ ಆನ್ಲೈನ್ ಟ್ರೇಡಿಂಗ್ ಏನಿರ್ತಾವಲ್ಲ ಅವ್ರದೊಂದು ಫ್ರಾಂಚೈಸ್ ಕೊಡಿಸ್ತೀವಿ ಅಂತಂದಿ ಸುಮಾರು ಐವತ್ತೆಂಟು ಲಕ್ಷದಷ್ಟು ಮೋಸ ಆಗುತ್ತೆ ಕೃತ್ಯಂತಹ ಆರೋಪಿಗಳಿಂದ ಈಗ ಸುಮಾರು ಹತ್ತು ಲಕ್ಷ ಈಗಾಗಲೇ ರಿಕವರಿ ಮಾಡಿ ಅವರು ಕೊಡಲಾಗಿದೆ ಇನ್ನೂ ಹನ್ನೆರಡು ಲಕ್ಷ ಸೀಸ್ ಆಗಿದೆ ಅದು ಕೋರ್ಟ್ ಅಲ್ಲಿ ಕೋರ್ಟ್ ಬಿಡುಗಡೆ ಆಗುತ್ತೆ ಸುಮಾರು ಇಪ್ಪತ್ತೆರಡು ಲಕ್ಷವರೆಗೂ ಕೂಡ ಅದರಲ್ಲಿ ರಿಕವರಿ ಆಗಿದೆ ಇನ್ನೂ ಕೂಡ ಪ್ರಕರಣ ತನಿಖೆಯಲ್ಲಿದೆ ಹೀಗೆ ವಿವಿಧ ರೀತಿಯಾದಂಥ ವಿವಿಧ ವೆರೈಟಿ ಆಗಿರುವಂತಹ ಪ್ರಕರಣಗಳಲ್ಲಿ ಸುಮಾರು ಐದು ಪ್ರಕರಣಗಳಲ್ಲಿ ನಮ್ಮ ಸೈಬರ್ ಪೊಲೀಸ್ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಸುಮಾರು ಒಂದು ಕೋಟಿ ಮೂವತ್ತೆರಡು ಲಕ್ಷ ಮೂವತ್ತೆಂಟು ಸಾವಿರದ ಒಂದೂರ ಎಂಬತ್ ರೂಪಾಯಿಯನ್ನು ದೂರದಾರಿಗೆ ಮರೆಸಿದ್ದಾರೆ ಸೊ ಆ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ಪರವಾಗಿ ಅವರಿಗೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತೆ ಅದರ ಜೊತೆಗೆ ಕೂಡ ಜಿಲ್ಲೆಯ ಜನರಿಗೆ ಯಾವ ರೀತಿ ತಾವು ಮೋಸ ಹೋಗಬಾರ್ದು ಯಾವ ರೀತಿಯಾದಂಥ ಪ್ರಿಕಾಷನ್ಸನ್ನು ತಾವು ತಗೋಬೇಕಾಗುತ್ತೆ ಅನ್ನೋದನ್ನು ಕೂಡ ಅವರು ಗಮನಕ್ಕೆ ತರ್ತಾ ಇದ್ದೀನಿ ಅದರ ಜೊತೆಗೆ ಮೊಬೈಲ್ ಏನು ಈಗಾಗಲೇ ನಿಮ್ಗೆ ಗೊತ್ತಿದೆ ಸಿ ಇ ಐ ಆರ್ ಪೋರ್ಟಲ್ ಅಂತ ಇದೆ ಯಾರೇ ಮೊಬೈಲನ್ನು ಕಳ್ಕೊಂಡ್ರೆ ಮಾಡಿದರೆ ನಿಮ್ಮ ಮೊಬೈಲ್ ಯುನಿಕ್ ಐ ಡಿಗಳಿಗೆ ಏನೇನು ಇರ್ತವೆ ಅದನ್ನು ಆನ್ಲೈನ್ ಪೋರ್ಟಲ್ ಯಾರನ್ನುವಂಥವರು ಪೋರ್ಟಲ್ದಲ್ಲಿ ಎಲ್ಲಾ ಮಾಹಿತಿಗಳನ್ನ ಹಾಕಿದ್ರೆ ಆ ಮೊಬೈಲು ಯಾವಾಗಲೇ ಆಕ್ಟಿವ್ ಆಗಿ ಎಲ್ಲೇ ಆಕ್ಟಿವ್ ಆಗಿ ಸೊ ಇಮಿಡಿಯೇಟ್ಲಿ ನಮಗೆ ಮೆಸೇಜ್ ಬರುತ್ತೆ ಸೊ ಇದರ ಇದರ ಒಂದು ಲಾಭ ಏನು ಅಂತಂದ್ರೆ ಕಳೆದುಕೊಂಡು ಹೋದಂಥ ಮೊಬೈಲ್ ಸಿಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಯಾಕಂದ್ರೆ ಅದು ಮೊಬೈಲ್ ಅದು ಸೆಕೆಂಡ್ ಹ್ಯಾಂಡ್ ಆಗಾದ್ರೂ ಮಾಡಿರಲಿ ಅಥವಾ ಬೇರೆಯವ್ರಿಗೆ ಯಾರಾದರೂ ಸಿಕ್ಕಿರಲಿ ಸೊ ಎಣ್ಣೆವರ್ ಆಫ್ಟರ್ ಒನ್ ಇಯರ್ ಟೂ ಇಯರ್ ಸಿಕ್ಸ್ ಮಂತ್ಸ್ ಯಾವಾಗಾದರೂ ಕೂಡ ಅದು ಆಕ್ಟಿವ್ ಆಯಿತು ಅಂದರೆ ಮಾಹಿತಿ ಬರುತ್ತೆ ತೊಗೊಂಡೋಗ್ ಕಡಾನೇ ಇರಬೇಕು ಅಂತ ತಗೊಂಡೋಗಿ ಬೇರೆಯವರು ಸೆಕೆಂಡ್ ಪಾರ್ಟಿಗೆ ಮಾರಿರ್ತಾರೆ ತರ್ಡ್ ಪಾರ್ಟಿಗೆ ಮಾರಿರ್ತಾರೆ ಫೋರ್ತ್ ಪಾರ್ಟಿ ಮಾರಿ ಇರ್ತಾರೆ ಅವರು ಇನ್ನೋಸೆಂಟ್ ಇರ್ತಾರೆ ಅವ್ರಿಗೆ ಇದು ಯಾವಾಗ ಇರೋದು ಆಗಿರೋ ಅಥವಾ ಇದು ಮಿಸ್ ಆಗಿರೋದು ಅಥವಾ ರಾಬ್ರಿ ಆಗಿರುವಂಥ ಮೊಬೈಲ್ ಫೋನ್ ಅಂತ ಅವರು ಗೊತ್ತಾಗುತ್ತೆ ಅವರು ಇದನ್ನು ವಾಪಸ್ ಕೊಡ್ತಾರೆ ಸೊ ಇದು ಒಂದು ರೀತಿ ಜನಸ್ನೇಹಿ ಪೊಲೀಸ್ ಒಂದು ಭಾಗವೇ ಆಯಿತು ಶಿಂಗ್ ಯಾರ್ ಅನ್ನೋದು ಸೊ ಆ ಹಿನ್ನೆಲೆಯಲ್ಲಿ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಸುಮಾರು ಹತ್ತು ಮೊಬೈಲ್ಗಳನ್ನು ರಿಕವರಿ ಮಾಡಿ ಅವರ ವಾರಸುದಾರು ಕೂಡ ಕೊಡುತ್ತಾ ಇದ್ದಾರೆ ಹೀಗಾಗಿ ಒಟ್ಟು ಹತ್ತು ಎರಡು ಲಕ್ಷ ನಾಲ್ಕು ಸಾವಿರ ರೂಪಾಯಿ ಮೊಬೈಲ್ ಆಗಿರ್ಬೋದು ಮತ್ತು ಈ ಐದು ಪ್ರಕರಣಗಳಲ್ಲಿ ವಸೂಲಿ ಮಾಡಿದಂಥ ಸುಮಾರು ಒಂದು ಕೋಟಿ ಮೂವತ್ತೆರಡು ಲಕ್ಷ ಮೂವತ್ತೆರಡು ಸಾವಿರದ ಒಂದು ನೂರ ಎಂಬತ್ಮೂರು ರೂಪಾಯಿಯನ್ನ ಇವತ್ತು ನಾವು ಅವರು ವಾರಸುದಾರಿಗೆ ವಾಪಸ್ ಮರಳಿಸ್ತಾ ಇದ್ದೀವಿ ಆ ಹಿನ್ನೆಲೆಯಲ್ಲಿ ಈ ಪ್ರೆಸ್ ಮೀಟನ್ನು ಕರೆದಿಷ್ಟು ತಮಗೆಲ್ಲರಿಗೂ ಧನ್ಯವಾದಗಳು ಸರ್ಕಾರದ ಒಂದು ಯೋಜನೆ ಫಲಾನುಭವಿಗಳು ಎಸ್ ಸಿ ಎಸ್ ಟಿ ಜನಾಂಗದ ಏನು ಇರ್ತಾರೆ ಅವರಿಗೆ ಭೂಮಿಯನ್ನು ಖರೀದಿ ಮಾಡಿ ಭೂರಹಿತರಿಗೆ ಅದನ್ನ ಅದನ್ನು ಭೂ ಖರೀದಿಯನ್ನು ಮಾಡಿಕೊಡುವಂಥದ್ದು ಅಂಬೇಡ್ಕರ್ ಆವೃತ್ತಿ ನಿಗಮನದಲ್ಲಿ ಒಂದು ಯೋಜನೆ ಇದೆ ಎರಡು ಸಾವಿರದ ಹದಿನೆಂಟರಿಂದ ಇದು ಜಾರಿಯಲ್ಲಿ ಸೊ ಆ ಸಂದರ್ಭದಲ್ಲಿ ಈ ಮೂರು ಅಧಿಕಾರಿಗಳು ನಾನು ಹೇಳಿದೆ ರೇಣುಕಾ ಸಾಂತರ್ಲೆ ಸೈಬಣ್ಣ ಮನಗಿರಿ ಅಂತಂತೇಳಿ ಮತ್ತೆ ಎಂ ಟಿ ಮುರೋಳ್ ಅಂತಂತೇಳಿ ಇವ್ರ ಜೊತೆಗೆ ಇನ್ನೊಂದು ಮೂರು ಜನ ಶಾಮೀಲಾಗಿದ್ದಾರೆ ನಿಮ್ಗೆ ಡಿಟೇಲ್ಸ್ ಕೊಡ್ತೀನಿ ನಾನು ಸರ್ ಅದೇ ಡಿಟೇಲ್ಸ್ ಕೊಡ್ತೀನಿ ನಾನು ಸೊ ಟ್ರಸ್ಟ್ ನೋಟಲ್ಲಿದೆ ಅದನ್ನು ಕೊಡ್ತೀನಿ ಆಗಿ ಶರಣಪ್ಪ ಬ್ಯಾಳಿ ಅನ್ನೋರು ಮತ್ತು ಕಮಲಮ್ಮ ಮಾದಾರ್ ಅನ್ನೋರು ನಾನಪ್ಪ ಬ್ಯಾಳಿ ಅನ್ನೋರು ಕೂಡ ಇವ್ರ ಜೊತೆಗೆ ಸಾಕು ತರಕಾರಿ ಈಗ ಯಾವ ರೀತಿ ಅಂತಂದರೆ ನಾನು ಒಂದು ಭೂಮಿಯನ್ನು ಖರೀದಿ ಮಾಡಬೇಕು ಖರೀದಿ ಮಾಡಿ ಬೆನಿಫಿಷಿಯರ್ಸ್ಗೆ ಕೊಡಬೇಕು ಅವ್ರು ಇವರು ಏನು ಮಾಡಿದರೆ ಒಂದು ಹನ್ನೊಂದು ಜನ ಟಮಿ ಕ್ಯಾಂಡಿಡೇಟ್ಸ್ ಅವರ ಹೆಸರಲ್ಲಿ ಡಾಕ್ಯುಮೆಂಟ್ಸ್ಗಳನ್ನು ಕ್ರಿಯೇಟ್ ಮಾಡಿದ್ದಾರೆ ಸೊ ಇವರು ಬೆನಿಫಿಷರಿ ಅಂತ ತೋರಿಸ್ಕೊಳೋದಕ್ಕೆ ಜೆನ್ಯೂನ್ ಇರುವಂಥ ಹನ್ನೊಂದು ಜನರ ಡಾಕ್ಯುಮೆಂಟ್ಸ್ಗಳನ್ನು ಇದಕ್ಕೆ ಅಟ್ಯಾಚ್ ಮಾಡ್ತಾರೆ ಸೊ ಅಟ್ಯಾಚ್ ಮಾಡಿಬಿಟ್ಟು ಇನ್ನು ಭೂಮಿ ಖರೀದಿ ಮಾಡ್ಬೇಕಂತಂದ್ರೆ ದುಡ್ಡು ಬೇಕಲ್ಲ ಆ ದುಡ್ಡನ್ನ ಈ ಫಲಾನುಭವಿಗಳ ಅಕೌಂಟ್ಸ್ ಅಂತ ಫೇಕ್ ಅಕೌಂಟ್ಸ್ ಏನಿರುತ್ತೆ ಅವರಿಗೆ ಆ ದುಡ್ಡನ್ನ ಕಳಿಸಿದ್ರಾ ಮಾಡ್ತಾರೆ ಅಂದ್ರೆ ಡಾಕ್ಯುಮೆಂಟ್ಸ್ ಏನ್ ಬೇಕು ಎಲ್ಲ ಸಬ್ಮಿಟ್ ಮಾಡಿದಂಗಾಯ್ತು ಸರ್ಕಾರದಿಂದ ಏನು ದುಡ್ಡು ವಿಡ್ರಾ ಮಾಡಬೇಕು ದುಡ್ಡು ವಿಡ್ರಾ ಮಾಡದಂಗ್ತು ಬಟ್ ಇನ್ ರಿಯಾಲಿಟಿ ಏನಿದೆ ಆರ್ ಅಂತ ಗ್ರೌಂಡಿಸ್ ಜೀರೋ ಖರೀದಿನೇ ಇಲ್ಲ ಭೂಮಿ ಖರೀದಿ ಬಟ್ ಭೂಮಿ ಖರೀದಿ ಬೇರೆ ಬೆನಿಫಿಷಿಯ ಅವರ ದಾಖಲಾತಿಗಳನ್ನು ಅವರ ಫೋಟೋಗಳನ್ನ ಇದಕ್ಕೆ ಅಟ್ಯಾಚ್ ಮಾಡಿದ್ರು ಸೊ ಪೇಪರ್ ವರ್ಕ್ ಪ್ರಕಾರ ಏನು ಬೇಕು ಅದು ಸರಿಯಾಗಿ ತೋರಿಸ್ತಾನೆ ಇತ್ತು ಸರ್ಕಾರದ ದುಡ್ಡು ಕೂಡ ಅವ್ರ ಅಕೌಂಟ್ಗಳಿಗೆ ಗಳಿಗೆ ಹೋದಾಗ ವಿಡ್ರಾ ಕೂಡ ಯೂಸ್ ಮಾಡ್ಕೊಂಡು ಈ ರೀತಿಯಾದಂಥ ಒಂದು ಕೇಸು ಮತ್ತೆ ಈ ಕೇಸ್ ಈಗಾಗಲೇ ಇನ್ನೊಂದು ಸಿಐ ಇದೆ ಲೋಕಾಯುಕ್ತದಲ್ಲಿ ಸಿಡಿಯಲ್ಲೂ ಇದೆ ಲೋಕಾಯುಕ್ತದಲ್ಲಿ ಇದೆ ನಮ್ಮಲ್ಲಿರೋ ಒಂದು ಇದು ಕೂಡ ಈ ಕೇಸ್

ಯೋಜನೆಯಾಗಿ ನಿಮಗೆ ಕೆಲವೊಂದು ಪ್ಲಾಟ್ಗಳು ಸರ್ ಒಂದು ಪ್ಲಾಟ್ ಗಳನ್ನ ನಾಲ್ಕು ಜನರಿಗೆ ನಾಲ್ಕು ಜನರಿಗೆ ಮಾರ್ಕೊಂಡವರು ಸರ್ ಅದ್ರ ಟಾರ್ಗೆಟ್ ಈ ಗ್ಯಾರೇಜ್ ಮಾಡೋರು ಕೆಲಸ ಮಾಡೋರು ಅದಕ್ಕೆ ಕಂಪ್ಲೇಂಟ್ ಯಾರು ಕೊಡ್ತಾರೆ ಅದ್ರ ಹಂಡ್ರೆಡ್ ಪರ್ಸೆಂಟ್ ಕೇಸ್ ಚಾರ್ಜ್ ಶೀಟ್ ಆಗುತ್ತೆ ಇನ್ವೆಸ್ಟಿಗೇಷನ್ ಆಗುತ್ತೆ ಈಗಾಗಲೇ ಅಂತ ಸುಮಾರು ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಅದನ್ನು ಅದನ್ನು ಸಪ್ರೇಟ್ ಆಗಿ ಒಂದು ಪ್ರೆಸ್ ಮೀಟ್ ಮಾಡುತ್ತೆ ಆಲ್ರೆಡಿ ನಮ್ದು ಎಲ್ಲ ಕೇಸಸ್ಗಳು ಚಾರ್ಜ್ ಶೀಟ್ ಆಗಿದೆ ಸೊ ವಿಲ್ ಡೂ ದ ಪ್ರೆಸ್ ಮೀಟ್ ಸಪ್ರೇಟ್ಲಿ ರಿಗಾರ್ಡಿಂಗ್ ದಟ್ ಬಿಕಾಸ್ ಒಂದು ಎರಡು ಅಲ್ಲ ಸುಮಾರು ಇಪ್ಪತ್ತೇಳು ಪ್ರಕರಣಗಳು ನಾವು ಅದನ್ನು ಒಂದು ಎಸ್ ಐ ಟಿ ಥರ ಮಾಡಿ ಅವುಗಳನ್ನೆಲ್ಲ ಈಗ ಚಾರ್ಜ್ ಶೀಟ್ ಮಾಡಿದರೆ ಅದರದ್ದು ಐ ತಿಂಕ್ ಮೇ ಬಿ ನೆಕ್ಸ್ಟ್ ಒನ್ ವೀಕ್ ಆರ್ ಟೆನ್ ಡೇಸಲ್ಲಿ ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ಅದರ ಬಗ್ಗೆ ನಾವು ಮಾಹಿತಿ ಎಲ್ಲ ಕರ್ನಾಟಕ ಎಲ್ಲ ಕರ್ನಾಟಕ ಅಲ್ಲ ಈ ಕೇಸ್ ಅಂಬೇಡ್ಕರ್ ಮೆಜಾರಿಟಿ ಎಲ್ಲರೂ ಹೊರಗಡೆ ಇದರಲ್ಲಿ ಏನಾಗುತ್ತೆ ಅಫೆನ್ಸಸ್ ಮೋರ್ ದಾನ್ ಸೆವೆನ್ ಇಯರ್ಸ್ ಇದ್ರೆ ಅರೆಸ್ಟ್ ಮಾಡೋದು ಅಫೆನ್ಸಸ್ ಲೆಸ್ ದಾನ್ ಸೆವೆನ್ ಐರ್ ಇರ್ತದೆ ನಾವು ಪೊಲೀಸ್ ನೋಟಿಸ್ ಕೊಟ್ಟು ಅವ್ರನ್ನ ತನಿಖೆಗೆ ಕರಿತೀವಿ ಸೊ ಚಾರ್ಜ್ ಅಂತೂ ಹಾಗೆ ಆಗುತ್ತೆ ಅರೆಸ್ಟ್ ಫಾರ್ಮಾಲಿಟಿ ಅಂದ್ರೆ ಅರೆಸ್ಟ್ ಅಂದ್ರೆ ಜನರಲಿ ಎಲ್ಲರಲ್ಲಿ ಏನಿರುತ್ತೆ ಜಲಿಗೆ ಹಾಕ್ತಾರೆ ಅಂತ

ಹಾಗಾಗಿ ಅವ್ರು ಆಲ್ರೆಡಿ ಆಟಿಸ್ಪೇಟ್ರಿ ಬೇಲೂಗಿಲ್ಲ ರೆಗ್ಯುಲರ್ ಬೇಲೆ ತಗೊಂಡಿದ್ದಾರೆ ತಗೊಂಡಾಗ್ಬಿಟ್ಟು ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕರಣ ಈಗ ಒಂದು ಲಾಸ್ ಅನ್ನ ಬಂದ್ ಚಾರ್ಜ್ ಶೀಟ್ ಅದರಲ್ಲಿ ಒಬ್ಬರು ಡೆತ್ ಆಗಿದೆ ಒಬ್ಬರು ರಿಟೈರ್ಡ್ ಆಗಿದ್ದಾರೆ ಒಬ್ರು ವರ್ಕಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಬಿಟ್ಟು ಡಿಪಾರ್ಟ್ಮೆಂಟ್ ಅದರಲ್ಲಿ ಒಬ್ರು ರಿಟೈರ್ಡ್ ಆಗಿದ್ದಾರೆ ಒಬ್ರು ಡೆತ್ ಆಗಿದ್ದಾರೆ ಒಬ್ರು ಸರ್ವಿಸ್ ಆಗಿದ್ದಾರೆ ಆನ್ಲೈನ್ ಇವ್ರಿಗೆ ಡೈವರ್ಸು ಇವ್ರಿಗೆ ಆಗಿದೆ ಹುಡುಗಿ ಸರ್ಚ್ ಅಲ್ಲಿ ಹುಡುಗಿ ಸರ್ಚ್ ಇದ್ದಾಗ ಮೆಟ್ರೋ ಮನಿಯಲ್ಲಿ ಎಲ್ಲ ಸರ್ಚ್ ಮಾಡಿದ್ರು ಒಂದು ಸೋಷಿಯಲ್ ಮೀಡಿಯಾ ಲವ್ ಅಂತ ತೆರೀತೀರ ಸೊ ಇನ್ ಎ ಸ್ವೀಟ್ ಟಾಕ್ ಹೌದಾ ಸೊ ಅಪೋಸಿಟ್ ಏನು ಹುಡುಗನೋ ಹುಡುಗಿನ ಏನು ಗೊತ್ತಿರಲ್ಲ ಸೊರೆ ಪಡ್ ಅಪ್ ಟೈಮ್ ಇವಾಗ ಏನೇ ಲಾಟ್ ಆಫ್ ಇಂಟ್ರೆಸ್ಟ್ ಸಿಗುತ್ತೆ ಅವರಪ್ಪ ಇವರು ಎಮೋಷನಲಿ ಆ ಕಡೆ ಹುಡುಗ ಇದಾನೋ ಗೊತ್ತೇ ಇರಲ್ಲ ಸೊ ಅಷ್ಟು ನಂಬಿಕೆಯನ್ನು ಗಳಿಸಿಬಿಟ್ಟು ಇನ್ನೇನು ಮದುವೆ ಆಗಬೇಕು ಅನ್ನೋವಂಥ ಒಂದು ನಿರ್ಧಾರಕ್ಕೆ ಬಂದು ಸುಮಾರು ಎರಡು ಕೋಟಿ ಹದಿನೈದು ಲಕ್ಷ ಐವತ್ತು ಸಾವಿರ ಅಷ್ಟನ್ನು ದುಡ್ಡನ್ನು ಕರ್ಕೊಂಡಿದ್ದಾರೆ ಸೊ ಅವರಿಗೆ ಕೊಟ್ಟು ಅವ್ರು ಕಷ್ಟ ಕಾಲದಲ್ಲಿದೆ ನಾನು ಏನು ನನಗೆ ದುಡ್ಡು ಬೇಕಾಗಿದೆ ನನಗೆ ದುಡ್ಡು ಕೊಟ್ಟರೆ ನಾನು ಹಣ ಹೂಡಿಕೆ ಮಾಡಿ ಕ್ರಿಪ್ಟೋದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಹೆಚ್ಚಿನ ಲಾಭಾಂಶವನ್ನು ತಂದು ಕೊಡ್ತೀನಿ ಅಂತಂತೆ ಮದುವೆ ಜೊತೆಗೆ ಇನ್ವೆಸ್ಟ್ಮೆಂಟ್ ಸೊ ಅಲ್ಲಿ ಅರ್ಥ ಮಾಡ್ಕೋಬೇಕಾಗಿತ್ತು ಸೊ ಮದುವೆ ಆಫರ್ ಅದು ಸ್ಟಾರ್ಟ್ ಆಗಿಬಿಟ್ಟು ಇನ್ವೆಸ್ಟ್ಮೆಂಟಿಗೆ ಬರುತ್ತೆ ರಿಲೇಷನ್ ಇಸ್ ಹೌದು ಅಮೌಂಟ್ ಇಸ್ ಲಾಸ್ಟ್ ಮ್ಯಾರೇಜ್ ಸರ್ ಈ ಬಿಜಾಪುರ್ ಒಂದೇನು ಒಂದು ಐವತ್ತು ಬ್ಲಾಕ್ ಪೋಲಿಂಗ್ ತರ್ತಾರೆ ಅದು ಈಗ ಇನ್ನು ಏನು ಸೋಷಿಯಲ್ ಮೀಡಿಯಾ ಮತ್ತೆ ಟ್ರಾಫಿಕ್ ಜಸ್ಟ್ ಎಲ್ಲರ ಈ ಸೋಷಿಯಲ್ ಮೀಡಿಯಾ ರೀಲ್ಸ್ಗಳನ್ನ ಮಾಡ್ತಾರೆ ಸೊ ನಮ್ಮ ಜಿಲ್ಲೆಯ ಯುವಕರಿಗಾಗಿರ್ಬೋದು ಕೆಲವೊಂದಿಷ್ಟು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಆಗಿರ್ಬೋದು ಇಷ್ಟೇ ಮೆಸೇಜ್ ಏನು ಅಂತಂದ್ರೆ ತಾವು ಮಾಡುವಂತ ಚಟುವಟಿಕೆಗಳ ಮೇಲೆ ಪೊಲೀಸ್ ಇಲಾಖೆ ಸಂಪೂರ್ಣವಾದಂತಹ ನಿಗಾ ಇಟ್ಟಿರುತ್ತೆ ನೀವು ಮಾಡಿರುವಂಥ ರೀಲ್ಸ್ಗಳಾಗಿರ್ಬೋದು ಅದರಲ್ಲಿ ಬಳಸುವಂಥ ವಸ್ತುಗಳಾಗಿರ್ಬೋದು ಕಾನೂನು ಬಾಹಿರ ಆಗಿತ್ತು ಅಂತಂತಂದರೆ ಪೊಲೀಸ್ ಇಲಾಖೆ ನಿಮ್ಮ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಷನನ್ನು ತಗೊಳ್ಳುತ್ತೆ ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾ ಬಳಕೆದಾರರಾಗಿರ್ಬೋದು ರೀಲ್ಸ್ ಮಾಡೋರಾಗಿರ್ಬೋದು ಅದರಲ್ಲಿ ಯೂಸ್ ಮಾಡುವಂಥ ನಿಮ್ಮ ಇಕ್ವಿಪ್ಮೆಂಟ್ಸ್ ಆಗಿರ್ಬೋದು ಹೌದಾ ನೀವು ಮಾಡುವಂಥದ್ದು ಸಮಾಜದಲ್ಲಿ ಭಯವನ್ನು ಸೃಷ್ಟಿ ಮಾಡುವಂಥದ್ದಾಗಿತ್ತು ಅಂತಂದರೆ ಇಲಾಖೆ ನಿಮ್ಮ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ಳುತ್ತೆ ಇನ್ನೊಂದು ಈಗ ಏನು ದ ಸ್ಪೆಷಲ್ ಡ್ರೈವ್ ಅನ್ನೋದಕ್ಕೆ ಇಟ್ ಜನವರಿ ಮಂತ್ ಏನು ಅಂತಂದರೆ ದ ಟ್ರಾಫಿಕ್ ಅವೇರ್ನೆಸ್ ಬಂತು ಅಂತಂದರೆ ನಾವು ಪ್ರತಿ ವರ್ಷ ಮಾಡೇ ಮಾಡ್ತೀವಿ ಸೊ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಆನ್ ಎನ್ ಎವರೇಜ್ ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸ್ ಅಂತ ನಾನು ಡೇಟಾ ನೋಡಬೇಕು ಅರೌಂಡ್ ಫೋರ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಡೆತ್ಸ್ ಆಗುತ್ತೆ ಆಕ್ಸಿಡೆಂಟ್ಸ್ನಲ್ಲಿ ಓವರ್ ಎ ಪೀರಿಯಡ್ ಆಫ್ ಒನ್ ಇಯರ್ ಅದರಲ್ಲಿ ಶೇಕಡ ಎಪ್ಪತ್ತರಿಂದ ಎಪ್ಪತ್ತೈದರಷ್ಟು ಟೂ ವೀಲರ್ಸಲ್ಲೇ ಆಗ್ತದೆ ಸೊ ಹಾಗಾಗಿ ಅದನ್ನು ಕೂಡ ಈಗ ಸ್ಕೂಲು ಕಾಲೇಜ್ ಇದರ ಟೂ ಸ್ಟೆಪ್ಸ್ ಒಂದು ಎನ್ಫೋರ್ಸ್ಮೆಂಟ್ ಇರುತ್ತೆ ಒಂದು ಅವೇರ್ನೆಸ್ ಇರುತ್ತೆ ಇನ್ನೊಂದು ಪಾರ್ಟಿಸಿಪೇಷನ್ ಇರುತ್ತೆ ಈ ಮೂರು ಆದಾಗ ಮಾತ್ರ ಇದು ಸಕ್ಸಸ್ಫುಲ್ ಆಗುತ್ತೆ ಅವೇರ್ನೆಸ್ ನಾವು ಎವ್ರಿ ಟೈಮ್ ಮಾಡ್ತಾನೆ ಇರ್ತೀವಿ ಅವೇರ್ನೆಸ್ ಎಲ್ಲರಿಗೂ ಗೊತ್ತಿದೆ ಹೌದಾ ಈಗ ನಮ್ಮ ಬಸವರಾಜರು ಹಿಡಿದಿರೋ ಮೊಬೈಲು ಸುಮಾರು ಒಂದು ಮೂವತ್ತು ಸಾವಿರ ರೂಪಾಯ್ದಿದೆ ಅದ್ರ ಕವರ್ ಏನಂತಂದ್ರೆ ಇಲ್ಲ ಇಪ್ಪತ್ತು ಸಾವಿರದಿದೆ ಇಲ್ಲ ಹತ್ತು ಇದೆ ಹದಿನೈದು ಸಾವಿರ ಇರಲಿ ಸೊ ಎ ಪರ್ಸನ್ ಮೊಬೈಲ್ ಪರ್ಚೇಸ್ ಮಾಡ್ತಾರೆ ಏನು ಐವತ್ತು ಸಾವಿರ ಇಟ್ಕೊಂಡು ಒಂದು ಲಕ್ಷವರೆಗೂ ಪರ್ಚೇಸ್ ಮಾಡ್ತಾರೆ ಬೈಕ್ ಮೇಲೆ ಎಷ್ಟಿದೆ ಟೂ ವೀಲರ್ದ್ದು ಅದು ಐವತ್ತು ಸಾವಿರ ಅಂತ ಹಿಡಿದು ಒಂದು ಲಕ್ಷ ಇದೆ ನಿಮ್ಮ ಮೊಬೈಲ್ಗೂ ಅಷ್ಟೇ ಇದೆ ಐವತ್ತು ಸಾವಿರ ಅಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಸೊ ಅಪ್ ಟು ಒನ್ ಲ್ಯಾಕ್ ಒನ್ ಪಾಯಿಂಟ್ ಫೈವ್ ಲ್ಯಾಕ್ ವರ್ಗು ಮೊಬೈಲ್ ಇದೆ ನೀವು ಮೊಬೈಲನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ತಗೊಂಡ ತಕ್ಷಣ ಏನು ಮಾಡ್ತೀರ ಫಸ್ಟು ಸ್ವಲ್ಪ ಒಂದು ಟ್ರೈನ್ ಗಾರ್ಡು ಒಂದು ಕವರ್ ಆಗ್ತೀರಿ ನೀವು ಒಂದು ಲಕ್ಷ ಬೈಕ್ ತಗೊಂಡು ಅದರಲ್ಲಿ ಓಡಾಡೋರು ನೀವು ಮಾಡೋರು ನೀವು ಕುಟುಂಬ ಸದಸ್ಯರನ್ನ ಕೂಡಿಸ್ತೀರಿ ಮಕ್ಕಳನ್ನ ಕೂಡಿಸ್ತೀರಿ ಆ್ಯಕ್ಸಿಡೆಂಟಲ್ಲಿ ಮ್ಯಾಕ್ಸಿಮಮ್ ಡೆತ್ ಆಗೋದೆ ಹೆಡ್ ಇಂಜುರಿ ಟೂ ವೀಲರ್ಸ್ ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಹೆಲ್ಮೆಟ್ ಹಾಕೋದ್ರಿಂದ ಸರ್ಕಾರಕ್ಕಾಗಲಿ ಪೊಲೀಸ್ ಇಲಾಖೆಗಾಗಲಿ ಫೈನ್ ಇಸ್ ನಾಟ್ ಇರ್ತೈ ಪರ್ಪಸ್ ಈಸ್ ಟು ಸೇವ್ ದ ಲೈಫ್ ಹೌದಾ ಒಂದು ಕುಟುಂಬದಲ್ಲಿ ಒಬ್ಬ ದುಡಿಯುವಂತ ವ್ಯಕ್ತಿ ಬದುಕ ಅಂತಂದ್ರೆ ಆ ಕುಟುಂಬಕ್ಕೆ ಎಷ್ಟು ಪ್ರಯೋಜನ ಆಗುತ್ತೆ ಅನ್ನೋದನ್ನ ನಾವು ಅರ್ಕೊಳ್ಬೇಕಾಗುತ್ತೆ ಆ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಆಗಿರ್ಬೋದು ಮತ್ತೆ ಈ ಟಿಂಟೆಡ್ ಗ್ಲಾಸಸ್ ಟಿಂಟೆಡ್ ಗ್ಲಾಸಸ್ ಜನರಲ್ಲಿ ಯಾರು ಯೂಸ್ ಮಾಡ್ತಾರೆ ಅಂದ್ರೆ ಕಾಮನ್ ಮ್ಯಾನ್ ಯೂಸ್ ಮಾಡಲ್ಲ ಈ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಜಾಸ್ತಿ ಯೂಸ್ ಮಾಡೋದು ಅವ್ರ ಹೊರಗಡೆ ಏನು ಹೋದ್ರು ಏನು ಹೋದ್ರು ಕಲ್ಲಿ ಕಾಣಬಾರ್ದು ಅನ್ನೋದೇ ಆ ರೀತಿ ಟಿಂಟೆಡ್ ಗ್ಲಾಸಸ್ಗಳನ್ನು ಕಪ್ಪು ಏನು ಕವರ್ ಹಾಕಿಬಿಟ್ಟು ಹೊರಗಡೆ ಇದ್ದಿದ್ದ ಕಾಣಿಸುತ್ತೆ ಒಳಗಡೆ ಇದ್ದು ಯಾರು ಕಾಣಿಸಬಾರ್ದು ಅನ್ನೋ ಉದ್ದೇಶದಿಂದ ಮಾಡ್ತಾರೆ ಮತ್ತೆ ಬಿಸಿಲಿಗೂ ಕೂಡ ಕೆಲವೊಂದು ಜನ ಮಾಡ್ತಾರೆ ಬಟ್ ಸರ್ಟನ್ ಪರ್ಸೆಂಟೇಜ್ ಆಫ್ ಪ್ಲೇರ್ ಇರಬೇಕು ನಾಟ್ ಸರ್ಟನ್ ಪರ್ಸೆಂಟೇಜ್ ಸೊ ಹಾಗಾಗಿ ಅದನ್ನು ಎನ್ಫೋರ್ಸ್ಮೆಂಟ್ ಮಾಡ್ತಾ ಇದ್ದಾರೆ ಸೊ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕಂಟ್ರೋಲ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಮತ್ತೆ ಅಡ್ಮಿನಿಸ್ಟೇಟ್ ಗೌರ್ಮೆಂಟ್ ಪ್ರಾಜೆಕ್ ನಗರಾಭಿವೃದ್ಧಿ ಇಲಾಖೆಯಿಂದ ಸಿಕ್ಕಿದೆ ಬೈ ಜೂನ್ ವಿ ಶುಡ್ ಬಿ ಎಬಲ್ ಡು ಹ್ಯಾವ್ ಅವರ್ ಓನ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕಂಟ್ರೋಲು ಸೊ ಟೆಂಡರ್ ಎಡ್ ಎವ್ರಿ ತಿಂಗ್ ವಿಲ್ ಬಿ ಡನ್ ಬೈ ವಿಜಯಪುರ್ ಡೆವಲಪ್ಮೆಂಟ್ ಅಥಾರಿಟಿ ಅದು ಕೂಡ ಕೆಲಸ ನಡೀತಾ ಇದೆ ಬೈ ಜೂನ್ ಆ್ಯಂಡ್ ವಿ ಶುಡ್ ಹ್ಯಾವ್ ಎ ಟಿ ಎಂ ಸಿ ಎ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕಂಟ್ರೋಲ್ ಇನ್ ಪ್ಲೇಸು ಸೊ ದ್ಯಾಟ್ ದ ಕ್ಯಾಮ್ರಾ ಎನೇಬಲ್ಡ್ ಆರ್ಟಿಫಿಷಿಯಲ್ ಇಂಟಿ ಇಂಟೆಲಿಜೆನ್ಸ್ ಬೇಸ್ಟೆ ಎನೇಬಲ್ಡ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮು ಕೂಡ ನಮ್ಮ ಸಿಟಿಗೆ ಬರುತ್ತೆ ಅನ್ನುವಂಥ ಒಂದು ಆಶಾಭಾವನೆ ಇದೆ ದರ್ ವರ್ಕ್ ಇಸ್ ಆಲ್ರೆಡಿ ಇನ್ ಪ್ರೋಗ್ರೆಸ್ ಅಡ್ಮಿನಿಸ್ಟ್ರೇಟಿವ್ ಆಫ್ ಕೋಲ್ಸ್ಗೆ ಏನೇನು ಆಗಬೇಕಾಗಿತ್ತು ಕಾರ್ಪೊರೇಷನ್ ಯಂತ್ರ ಆಗಿರ್ಬೋದು ಮತ್ತು ವಿಜಯಪುರ ಡೆವಲಪ್ಮೆಂಟ್ ಅಥಾರಿಟಿ ಹತ್ರ ಆಗಿರ್ಬೋದು ಎಲ್ಲ ಕೂಡ ಕೆಲಸಗಳು ಆಗಿದ್ದಾವೆ ಇನ್ನೇನು ದ ಟೆಂಡರ್ ಆ್ಯಂಡ್ ವರ್ಕ್ ಆರ್ಡರ್ ಆ್ಯಂಡ್ ಇಂಪ್ಲಿಮೆಂಟೇಷನ್ ಆಗಿರ್ಪನ್ ಇನ್ ನೆಕ್ಸ್ಟ್ ಫೈವ್ ಮಂತ್ಸ್ ಸೊ ಬೈ ಜೂನ್ ವಿ ಶುಡ್ ಬಿ ಟು ಸಿ ಆಲ್ ದ ಆಲ್ ಆಫ್ ಇನ್ ಪೊಲೀಸ್ ಕಂಪಲ್ಸರಿ ಇಲ್ಲ ಅಂತಂತಂದರೆ ಅಂತಂದ್ರೆ ನೋಟಿಸಸ್ಗಳು ಚಾನಲ್ಸ್ಗಳು ಡಿಸಿಪ್ಲೈನ್ ದ ಸಿವಿಕ್ ಡಿಸಿಪ್ಲೈನ್ ಅನ್ನೋದೇನಿದೆ ಆಟೋಮೆಟಿಕ್ಲಿ ಫಾಲ್ಸ್ ಇನ್ ಸೊ ತಾವು ಸೋಷಿಯಲ್ ಮೀಡಿಯಾದಲ್ಲಿ ಅದೇನು ವಿಡಿಯೋ ವೈರಲ್ ಆಗಿತ್ತು ನಾವು ಕೂಡ ಮಾಧ್ಯಮದವರ ಹತ್ರ ಬಂದ ಒಂದು ವಿಡಿಯೋ ಕ್ಲಿಪ್ ಇತ್ತನೇ ಅದನ್ನು ನಾವು ಅಬ್ಸರ್ವ್ ಮಾಡಿದ್ದೀವಿ ಅದರಲ್ಲಿರುವಂಥ ವಿಕ್ಟಿಮ್ ಯಾರು ಅಂತ ಗೊತ್ತಾಗಿಲ್ಲ ಅದರಲ್ಲಿರುವಂಥ ಅಕ್ಯೂಸ್ಗಳದ್ದು ಒಬ್ಬ ವ್ಯಕ್ತಿ ಮಾತ್ರ ಅದು ಸೂರ್ಯನ ಬೆಳಗ್ಗೆ ಕೂಡ ಪೂರ್ತಿಯಾಗಿ ಇದು ಆಗಿರಲಿಲ್ಲ ಬಟ್ ಸೂಪರ್ಫಿಷಿಯಲ್ ಯಾವ್ದ ಇನ್ಫಾರ್ಮೇಶನ್ ಅಪೌರ್ದ ವ್ಯಕ್ಟಿಮ್ ಅಂಡ್ ದ ಅಕ್ಯೂಸ್ ಅಂತ ಹೇಳಿ

ಅಣ್ಣ ತಮ್ಮಗಳು ಅವ್ರ ಥರನೇ ಆಗಬಾರ್ದು ಹಾಗಾಗಿ ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದೀನಿ ಅಣ್ಣ ಆಮೇಲೆ ತಮ್ಮ ಬಂದ ಟಿ ಎಚ್ ಬಂದ ಹೌದಾ ಎಮ್ ಡಿ ಕೆ ಎಮ್ ಸಿ ಬಂದ ಎಮ್ ಡಿ ಬಂದ ಇವರೆಲ್ಲ ಯಾರು ಆಗ್ತಾ ಇದಾರೆ ದೇ ಅಂಡರ್ ದ ವಾಚ್ ಹೌದಾ ಸೊ ಬಿ ಆ್ಯಕ್ಷನ್ ವಿಲ್ ಬಿ ಟೇಕ್ ಅನ್ಯಾಸ್ಪರ್ ಅಲ್ಲ ಅವ್ರಿಗೆ ಅದು ಎಚ್ಚರಿಕೆಯ ಮಾತನ್ನ ಅವ್ರಿಗೆ ಹೇಳಿರೋದು ಯಾರು ಈ ರೀತಿ ರೌಡಿಸ್ಗಳ ಬಗ್ಗೆ ಆಗಿರ್ಬೋದು ಜೈಲಿಂದ್ರ ಬಂದೋರಾಗಿರ್ಬೋದು ಸಮಾಜದಲ್ಲಿ ಏನು ಒಳ್ಳೆ ಕೆಲಸ ಮಾಡಿ ಬಂದವರಲ್ಲ ಇವರು ಸಮಾಜ ಘಾತಕ ಶಕ್ತಿಗಳು ಕೊಲೆ ಮರ್ಡರು ಇಂತ ಡಕಾಯ್ತಿಗಳಲ್ಲಿ ಜೈ ಬಂದ ಇವರು ಏನಾದರೂ ರೀಲ್ಸ್ಗಳನ್ನು ಮಾಡೋದಾಗಲಿ ಅಥವಾ ಅವರ ಪರವಾಗಿ ರೀಲ್ಸ್ ಮಾಡೋರು ಯಾರಾದ್ರೂ ಇತ್ತು ಅಂತಂದ್ರೆ ಅವ್ರ ಕಟ್ಟು ಕಟ್ಟುನಿಟ್ಟಿನ ಕ್ರಮವನ್ನು ಇಲಾಖೆ ಈಗಾಗಲೇ ಈಗಾಗಲೇ ಹಲವಾರು ಪ್ರಕರಣಗಳನ್ನು ದಾಖಲು ಮಾಡಿ ಅವರ ಮೇಲೆ ಕ್ರಮವನ್ನು ಕೈಗೊಂಡಿದೆ ದ ಪೊಲೀಸ್ ಸೋಷಿಯಲ್ ಮೀಡಿಯಾ ವಾಚ್ ಇದು ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಎಲ್ಲ ಸ್ಥಳಗಳಲ್ಲಿ ಫುಲ್ ಆಕ್ಟಿವ್ ಆಗಿದೆ ಯಾರೇ ಏನೇ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದರೂ ಕೂಡ ಪೊಲೀಸರ ಗಮನಕ್ಕೆ ಇಮಿಡಿಯೇಟ್ಲಿ ಬರುತ್ತೆ ಸೊ ಹಾಗಾಗಿ ಪೊಲೀಸ್ ಇಲಾಖೆ ಅವರ ಮೇಲೆ ತನ್ನೇ ಇಟ್ಟಿದೆ ಯಾರೋ ತಪ್ಪು ಮಾಡಿದ್ರು ಕೂಡ ಅವರಿಗೆ ಕಾನೂನು ಕಾನೂನಿನ ಕ್ರಮವನ್ನು ಸರಿ ಜಾತ್ರೆಗಳಲ್ಲಿ ಮತ್ತೆ ಪೋಸ್ಟರ್ ಹಾಕ್ತಾರೆ ಬ್ಯಾನರ್ಸ್ ಗಾಂಧಿ ಚೌಕ್ ಎಲ್ಲ ಡಿ ಬಾಸ್ ಆ ಬಾಸ್ ಅಂತ ಎಲ್ಲ ಅವು ಅಂತ ಬಂದಿದ್ದನ್ನ ನನ್ನ ಗಮನಕ್ಕೆ ತಗೊಂಬನ್ನಿ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುತ್ತೆ ಕೆಲವೊಂದು ಪರ್ಮಿಷನ್ ನ ತಗೊಂಡು ಹಬ್ಬ ಹರಿದಿನಗಳಲ್ಲಿ ಹಾಕಿರ್ತಾರೆ ಯಾರಾದ್ರೂ ರೌಡಿ ಹೆಲ್ಮೆಟ್ ಗಳು ಹಾಕಿರ್ತಿತ್ತು ಅಂತ ನಮ್ಮ ಗಮನಕ್ಕೆ